ಸ್ನೇಹಿತರೆ, 2024ರ ಕೊನೆಯ ದಿನ ಡಿಸೆಂಬರ್ 31ನೇ ತಾರೀಕು. 2024ನ್ನು ಮುಗಿಸಿ 2025ನ್ನು ಬರಮಾಡ್ಕೊಳ್ಳುವಂಥ ದಿನ. ಇವತ್ತು ನಿಮಗೆ ಒಂದು ವಿಶೇಷವಾದಂಥ ಒಂದು ಸಂಚಿಕೆಯನ್ನು ತೋರಿಸ್ಬೇಕು ಅಂತ ಹೇಳಿ ಆಂಧ್ರದಲ್ಲಿರ್ತಕ್ಕಂಥ 124 ಅಡಿ saibaba ದೇವಸ್ಥಾನವನ್ನು ನಿಮಗೆ ತೋರಿಸೋದಕ್ಕೆ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಆ್ಯಕ್ಚುಲಿ ನಾನು ಈ saibaba ದೇವಸ್ಥಾನ ಬಗ್ಗೆ ನನಗೂ ಗೊತ್ತಿರಲಿಲ್ಲ. ನಾನು ವಾಲ್ಮೀಕಿ ಕೇವ್ಸನ್ನು ನೋಡಿ ಬೇಲಂ ಕೇವ್ಸ್ ಕಡೆಗೆ ಹೋಗಬೇಕಾದ್ರೆ ಗೂಗಲ್ ಮ್ಯಾಪ್ಸ್ ನನ್ನ ದಾರಿ ತಪ್ಪಿಸಿ ತುಂಬ ಸುತ್ತಾಡಿಸ್ತು. ಆ ಅನುಭವ ಕೂಡ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಹಾಗೆ ಶಿರಡಿಯ ಡೀಟೇಲ್ಡ್ ವಿಡಿಯೋ ಮಾಡಿದ್ದೆ ನಾನು ತುಂಬ ಮುಂಚೆ. ತುಂಬ ಜನ ನೋಡ್ತಾ ಇದ್ದೀರಾ, ಈಗಲೂ ಕೂಡ ನೋಡ್ತಾ ಇದ್ದೀರಾ. ಅದರ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಹಾಕಿರ್ತೇನೆ, ಹಾಗೆ I button ಲಿಂಕನ್ನು ಹಾಕಿರ್ತೀನಿ. ಹಾಗೆ ಗೂಗಲ್ ಮ್ಯಾಪ್ಸ್ ನಮ್ಮ ದಾರಿಯನ್ನು ತಪ್ಪಿಸಿದ್ರ ಬಗ್ಗೆ ನಿಮಗೇನು ಅನ್ನಿಸ್ತು, ಹಾಗೆ ಓಂ ಸಾಯಿರಾಮ್ ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ ಬನ್ನಿ. ಆ saibaba ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ವಿಡಿಯೋ ಕಂಟಿನ್ಯೂ ಮಾಡೋಣ.
ಮనంపల్లి, బనంపల్లి 1 కిలోమీటర్ పోవాన్ తర్వాత బనంపల్లి వస్తారా?
బనంపల్లి. నేను టౌన్ అది.
టౌన్ అది.
మండలం.
రైట్ పోవాలి.
మళ్ళా నువ్వు ఆడికి పోయినాక మొత్తం బస్ స్టాండ్ పోయినాక అటు నుంచి సెంటర్లో.
అడుగుతాను, అక్కడ పోయి అడుగుతాను. అడుగు అడుగు అడుగు. Thank you thank you thank you thank you thank you thank you thank you.
అవుకు పోతే
అడుగుతాను.
ಪಾಪ ನೋಡಿ, ಇದು ಮಣ್ ರೋಡ್ ಅಂತ ಇದು. ಇವಳು ಲೆಫ್ಟ್ ತೋರಿಸ್ತಾವಳೆ, ಲೆಫ್ಟ್ ಅಲ್ಲಿ ಜಾಲಿ ಮುಳ್ಳಿನ ಗಿಡ ಅದೆ.
ఏ ರೋಡ್
ಲೆಫ್ಟ್ ತೋರಿಸ್ತಾವಳೆ ಇಲ್ಲಿ. ನಿನಗೊಂದಷ್ಟು ಹೊತ್ತು ರೆಸ್ಟ್ ಕೊಡ್ತೀನಿ ಸುಮ್ಮನೆ. ಧೂಳಾಗೋಯ್ತಾನೆ ಅವ್ರಿಗೆ. ಮಣ್ ರೋಡ್ ಆಗ್ತಾ ಇದ್ದಂಗೆನೆ ಇಲ್ಲೊಂದು ಕಿಲೋಮೀಟರ್ ಬಂದ್ಮೇಲೆ ಟಾರ್ ರೋಡ್ ಅಗೇನ್ ಕನೆಕ್ಟ್ ಆಯಿತು. ಪಾಪ ಅವ್ರು ಸಜೆಸ್ಟ್ ಮಾಡಿಲ್ಲ ಅಂದರೆ ನಾವು ಎಲ್ಲೆಲ್ಲಿ ಸುತ್ತಬೇಕಾಗಿತ್ತು. ಇನ್ನು ಅಲ್ಲಿ ಹೋಗಿ ಸುತ್ತೋದು ಅಂದರೆ ಇನ್ನು ಲಾಸ್ಟ್ಗೆ ಹೋಗಿ ಅಲ್ಲೇನು ಜಾಗ ಇಲ್ಲ ಅಂತ ಅಲ್ಲಿ ಹೋಗಿ ವಾಪಸ್ ಬರಬೇಕಿತ್ತು. ತಿರ್ಗಾ ಮೈನ್ ರೋಡ್ಗೆ ಅಷ್ಟು ದೂರ ಹೋಗ್ಬೇಕಿತ್ತು, ಎಷ್ಟೋ ಕಿಲೋಮೀಟರ್ ಗಟ್ಟಲೆ. ಇವಳು ಅಂಬರೀಷ್ ಹಾಡು ಹಾಕ್ಬಿಟ್ಲು, ನನ್ನ ಫೇವ್ರೇಟ್ ಸಾಂಗು. ನಾನು ಆ ಕಡೆ ಹಾಡು ಹೇಳ್ಕೊಂಡು ನಾನು ಯಾರು ಯಾವ ಊರು ಇಲ್ಲಿ ಯಾರು ಬಲ್ಲೋರಿಲ್ಲ ಅಂತ ಪಾಪ ಹಂಗೆ ಆಗಿತ್ತು ಕತೆ. ಅವಯ್ಯ ಹೇಳ್ದೆ ಹೋಗಿದ್ರೆ. ಮೀನ ಹೆಜ್ಜೆ ಕಂಡೋರುಂಟು, ಬಾಳ ಎಲ್ಲೆ ಬಲ್ಲೋರುಂಟು, ನನ್ನ ಬಣ್ಣ ಕಂಡೋರಿಲ್ಲ ಅನ್ನೋಂಗೆ ಆಗೋಗಿತ್ತು ಕತೆ ಇವತ್ತು. ಈ ಹಳ್ಳಿಗಳು ರೋಡು ಚಿಕ್ಕದಾದ್ರೂ ಒಂಥರ ಏನೋ ಒಂಥರ ಡಿಫ್ರೆಂಟ್ ಆಗಿರ್ತವೆ, ಎಲ್ಲ ಇಷ್ಟಿಷ್ಟೇ ರೋಡುಗಳು. ಇಲ್ಲಿ ಏನೋ ಮಧ್ಯದಲ್ಲಿ ದೇವರು ಬೇರೆ ಮಾಡೋಣ. ಇದು ಯಾವ ಕಾಲದ್ದಿರ್ಬೇಕಿದು?
ಒಂಥರ ಈ ರಾಜರದು ಹಳೆ ಫಿಲಮ್ಗಳು ಬರುತ್ತಲ್ಲ ಆ ಥರ ಏರಿಯಾ.
ಈ ಹಳೇ ಊರುಗಳು.
ಇಷ್ಟಿಷ್ಟೇ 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 ಎಲ್ಲ ರೋಡುಗಳಲ್ಲೇ ಮಂಚ, ರೋಡುಗಳಲ್ಲೇ ಚೇರು. ಸ್ನೇಹಿತರೆ, ಈ ಅನುಭವಗಳೆಲ್ಲ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಈ ಪ್ರಪಂಚ ಪರ್ಯಟನೆ ಅಂತ ಹೇಳಿ ನಾವು ಓದಬೇಕಾದ್ರೆ ಅವಾಗೆಲ್ಲ ಕಾಲ್ನಡಿಗೆಯಲ್ಲಿ ಸ್ವಾಮೀಜಿಗಳು ಅವರು ಇವರು ಎತ್ತಿನ ಗಾಡೀಲಿ ಕುದುರೆಯಲ್ಲಿ ಮಾಡೋರಲ್ಲ ಪ್ರಪಂಚ ಪರ್ಯಟನೆ. ಈ ರೋಡುಗಳಲ್ಲಿ ಈ ಜಾಗಗಳನ್ನೆಲ್ಲ, ಈ ನಾವು ನೋಡ್ತಾ ಇರೋ ಜಾಗಗಳನ್ನೆಲ್ಲ ನೋಡ್ತೀವಿ ಅಂತ ನಮ್ಮ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ಏನೋ ವಿಡಿಯೋ ಮಾಡ್ಲಾಗಿ ಹಾಗಾಗಿ ಸುತ್ತಾಡ್ತಾ ಇದೀವಿ ಅಷ್ಟೇ. ಇಲ್ಲ ಅಂದಿದ್ರೆ ನಾವು ನಾಲ್ಕು ಜನದಂಗೆ ಏನೋ ಒಂದಷ್ಟು ಮೈನ್ ರೋಡಲ್ಲಿ ಹೋಗಿ, ಇವಾಗ ಮಂತ್ರಾಲಯಕ್ಕೆ ನಾನು ಇಷ್ಟು ವರ್ಷ ಬಂದಿದ್ದೀನಿ. ಸೊ ರೆಗ್ಯುಲರ್ ಆಗಿ ಏನು ಬರ್ತಾ ಇದ್ರಿ ಎಲ್ಲರೂ ಅದೇ ರೀತಿ ಬಂದು ಹೋಗ್ತಾ ಇದ್ದಂಥದ್ದು. ಈಗ ನೋಡಿ, ಮಂತ್ರಾಲಯಕ್ಕೆ ಹೋಗಬೇಕಾದ್ರೆ ಏನೆಲ್ಲ ನೋಡ್ಬೋದು ಎಲ್ಲನೂ ಒಂದು ಸಜೆಸ್ಟು ಪ್ಲೇಸ್ನ, ಆ ಪ್ಲೇಸ್ನ ನೋಡಿಕೊಂಡು ನೀವು ಮಂತ್ರಾಲಯ ರಾಯರ ದರ್ಶನ ಮಾಡ್ಬೋದು. ಇದು ಒಂಥರ ಒಂದು ರೂಟ್ ಹಾಕ್ಕೊಡ್ತೀನಿ ನಿಮಗೆ. ಬಟ್ ಗೂಗಲ್ ಮ್ಯಾಪ್ಸ್ನ ನಂಬೇಡಿ. ನೋಡಿ, ಅವ್ರು ಹೇಳಿದ್ದು ಪಾಪ ಮೈನ್ ರೋಡ್ ರೈಟ್ ತಿರುಗಿ ಅಂತ ಬಂತು ಮೈನ್ ರೋಡು. ಇದು ನಾವು ಅಲ್ಲಿ ಬರ್ತಾ ಇದ್ವಲ್ಲ, ಅದು ಕಟ್ ರೂಟ್ ಇದು.
ಹಾ, ಅದು ಕನೆಕ್ಟ್ ಆಯ್ತು ಅದು.
ಸ್ನೇಹಿತರೆ, ಇದು ಬೇಲಂ ಕೇವ್ಸ್ ಕಡೆ ಹೋಗ್ತಾ ಇದ್ದೀನಿ. ಇಲ್ಲಿ ಬರ್ತಾ ಇಲ್ಲೊಂದು 124 ಅಡಿ ಎತ್ತರದೊಂದು ಸಾಯಿಬಾಬನ ದೇವಸ್ಥಾನ ಕಾಣಿಸ್ತು. ಸದ್ಗುರು ಸಾಯಿ 124 ಅಡುಗುಲು ಎತ್ತರಗಲ ಅಂಥೇಳಿ, ಯಾಗಂಟಿ ಪಲ್ಲಿ ಅಂಥೇಳಿ, ನಂದಿಯಾಲ್ ಜಿಲ್ಲಾ ಇಲ್ಲೊಂದಿದೆ. ಇಲ್ಲಿವ್ರಿಗೆ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡುವ ಬನ್ನಿ. ನೋಡಿ, ಇಲ್ಲೊಂದು saibaba ಇಲ್ಲಿದೆ, ಇಲ್ಲೊಂದು ಒಳಗಡೆ ಒಂದು ಇರಬೇಕು. ಯಾಗಂಟಿಪಲ್ಲಿ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಸ್ನೇಹಿತರೆ, ನಾನು ಹಿಂಗೆ ಟ್ರಾವೆಲ್ ಮಾಡಬೇಕಾದ್ರೆ ಹಿಂದೆಗಡೆ ಕಾಣಿಸ್ತಾ ಇದೆ 124 ಅಡಿ saibaba ಕಾಣಿಸ್ತು. ಸೊ ಹಾಗಾಗಿ ನಿಮಗೊಂದು ಈ ಸಾಯಿಬಾಬನ ತೋರ್ಸ, ನಾನೆಲ್ಲೂ ನೋಡಿರಲಿಲ್ಲ ಇಷ್ಟ ದೊಡ್ಡ ವಿಗ್ರಹನ. ಸೊ ಹಾಗಾಗಿ ನಿಮಗೆ ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ. ಸಾಯಿಬಾಬನ ದೇವಸ್ಥಾನ ಇದೆ, ಅಡ್ರೆಸ್ ಎಲ್ಲ ಹೇಳ್ತೀನಿ ನಾನು ಎಲ್ಲಿದೆ ಅಂತ ಹೇಳಿ. ಸೊ ಈ ಅಡ್ರೆಸ್ ಎಲ್ಲ ತಿಳಿಸಿ ಈ ಸಾಯಿಬಾಬನ ವಿಡಿಯೋ ಶುರು ಮಾಡೋದಕ್ಕೆ ಮುಂಚೆ, ಆ್ಯಕ್ಚುಲಿ ಯಾರು ಕನ್ನಡದವ್ರು ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ ಯೂಟ್ಯೂಬ್ ಇತಿಹಾಸದಲ್ಲಿ, ಕನ್ನಡದ ಇತಿಹಾಸದಲ್ಲಿ ಇಷ್ಟು ಎತ್ತರವಾದ ಸಾಯಿಬಾಬನ್ ಇಷ್ಟು ಬೃಹದಾಕಾರದ ಸಾಯಿಬಾಬನ್ ತೋರಿಸ್ತಾರೆ ನಾನೇ ಫಸ್ಟು ಅಂದ್ಕೊಂಡಿದ್ದೀನಿ. ಬನ್ನಿ, ಒಂದೊಳ್ಳೆ ಡ್ರೋನ್ ಶಾಟ್ ಮಾಡೋಣ. ಇದೆಲ್ಲ ತೋರಿಸೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ travelling trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, travelling trekker.
ನೋಡಿ ಸ್ನೇಹಿತರೆ, 124 ಫೀಟ್ ಇಲ್ಲಿದೆ ನೋಡಿ ಸ್ನೇಹಿತರೆ. 124 ಅಡಿಯ ಸಾಯಿಬಾಬನ ದೇವಸ್ಥಾನ ಇದು. saibaba ಇರ್ತಕ್ಕಂಥ ಜಾಗ. ಇಲ್ಲಿ ಪಾಲ್ಕಿ ಇದೆ ಸಾಯಿಬಾಬಂದು. ಪಾಲ್ಕಿ ಜೊತೆಗೆ ಇಲ್ಲಿ ಸಾಯಿಬಾಬನ ವಿಗ್ರಹ ಬಹಳ ಅದ್ಭುತವಾಗಿದೆ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಸ್ನೇಹಿತರೆ, ಇಲ್ಲಿದೆ ನೋಡಿ 124 ಅಡಿ. ಡ್ರೋನ್ ಶಾಟ್ ತೋರಿಸ್ತೀನಿ ರೀ. ಪಾದ ನೋಡಿ ಎಷ್ಟು ದೊಡ್ಡದಾಗಿದೆ. ಇಡು ತಲೆ ಇಡು, ಪಾದದ ಸೈಜ್ ಗೊತ್ತಾಗತ್ತೆ.
4-5 ಅಡಿ ಅಗಲ.
ಸ್ನೇಹಿತರೆ ನೋಡಿ, ನನ್ನ ಹಿಂದೆ ಕಾಣಿಸ್ತಾ ಇದೆ ಸಾಯಿಬಾಬನ ಬೃಹತ್ ವಿಗ್ರಹ. ಸೊ ಆಯಿತು ಡ್ರೋನ್ ಶಾಟ್ ಎಲ್ಲ, ನಾವು ಇಲ್ಲಿಂದ ಹೊರಡುವಂಥ ಸಮಯ.
ಡ್ರೋನ್ ಶಾಟ್ ಮಾಡಬೇಕಾದ್ರೆ ನೂರಾರು ಪಾರಿವಾಳಗಳಿದೆ ಮೇಲೆ, ಎಲ್ಲ ಏನೋ ಬಂತೇನೋ ಅನ್ನೋಂಗೆ ಹುಚ್ಚು ಬಂದಂಗೆ ಎದ್ಬಿಟ್ವು ಎಲ್ಲ. ಏನ ಡ್ರೋನ್ ಸುತ್ತಮುತ್ತ ಎಲ್ಲಿ ಹೊಡೆದ್ಬಿಡ್ತಾವೆ ಡ್ರೋನ್ಗೆ ಅಂತ ಗುಂಪು ಗುಂಪಲ್ಲಿ ಹಾರ್ಕೊಂಬತ್ತಾ ಇದು ಒಂದಾಗಿದ್ರೆ ಗೊತ್ತಾಗ್ಬಿಡತ್ತೆ. ಸೊ ಬಟ್ ಮಾಡಿದ್ದೀನಿ, ಭಾಳ ಚೆನ್ನಾಗಿ ಬಂದಿದೆ. ಸೊ ಬನ್ನಿ ಮುಂದಕ್ಕೆ ಹೊರಡುವ ಇಲ್ಲಿಂದ ಬೇಲಂ ಕೇವ್ಸ್ ಕಡೆಗೆ. saibaba ದೇವಸ್ಥಾನದ್ದು ಪ್ರತಿಯೊಂದು ಅಪ್ಲೋಡ್ ಮಾಡ್ತೀನಿ, ಎಲ್ಲ ಆ್ಯಸ್ ಯೂಶುವಲ್ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಐ ಬಟನಲ್ಲಿ ಲಿಂಕ್ ಹಾಕಿರ್ತೀನಿ. ಈ andhra ಟ್ರಿಪ್ದು ಏನೆಲ್ಲ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀವಿ. ಧನ್ಯವಾದಗಳು ಸ್ನೇಹಿತರೆ.